ಸೌತ್ ಸೂಪರ್ ಸ್ಟಾರ್ನ ಸರಿಗಟ್ಟಿದ ಹನುಮಾನ್ ಹೀರೋ ತೇಜ ಸಜ್ಜಾ. ಅತಿ ಹೆಚ್ಚು ಹುಡುಕಲ್ಪಟ್ಟ ಸೌತ್ ಸ್ಟಾರ್ ಟಾಪ್ 5 ಲಿಸ್ಟ್ನಲ್ಲಿ ಹನುಮಾನ್ ನಾಯಕ. ಹನುಮಾನ್ ಚಿತ್ರದಿಂದ ನಟ ತೇಜ ಸಜ್ಜಾಗೆ ಹೆಚ್ಚಾಯಿತು ಡಿಮ್ಯಾಂಡ್. ತೇಜ ಸಜ್ಜಾ ಈ ಹೀರೋ ಬಗ್ಗೆ ಹೆಚ್ಚು ಇಂಟ್ರಡಕ್ಷನ್ ಬೇಕಿಲ್ಲ ಅನ್ಸತ್ತೆ. ಯಾಕಂದ್ರೆ ತೆಲುಗು ಹೀರೋ ತೇಜ ಸಜ್ಜಾ ಈಗ ಬರೀ ಟೀ ಟೌನ್ ಪ್ರೇಕ್ಷಕರ ನಾಯಕನಾಗಿ ಉಳಿದಿಲ್ಲ, ಬದಲಾಗಿ ಪ್ಯಾನ್ ಇಂಡಿಯಾ ಸಿನಿ ಪ್ರೇಮಿಗಳಿಗೆಲ್ಲ ಚಿರಪರಿಚಿತರಾಗಿದ್ದಾರೆ. ಹನುಮಾನ್ ಸಿನಿಮಾದಿಂದ ಸೆನ್ಸೇಷನಲ್ ಹೀರೋ ಆಗಿ ಗುರುತಿಸಿಕೊಂಡಿದ್ದಾರೆ. ಇದೀಗ ಕೆಲ ಸೂಪರ್ ಸ್ಟಾರ್ಗಳನ್ನ ಸರಿಗಟ್ಟೋ ಮೂಲಕ ಸುದ್ದಿಯಾಗಿದ್ದಾರೆ. ಹೌದು, ಟಾಲಿವುಡ್ನ ಯುವ ನಟ ತೇಜ ಸಜ್ಜಾ ದಕ್ಷಿಣದ ಕೆಲ ಸ್ಟಾರ್ ನಟರನ್ನ ಹಿಂದಿಕ್ಕಿದ್ದಾರೆ. ವಿಕಿಪೀಡಿಯಾದಲ್ಲಿ ಅತಿ ಹೆಚ್ಚು ಹುಡುಕಲ್ಪಟ್ಟ ಸೆಲೆಬ್ರಿಟಿಗಳ ಪೈಕಿ ತೇಜ ಟಾಪ್ನಲ್ಲಿದ್ದಾರೆ. ಬಹುಭಾಷಾ ನಟ ಕಮಲ್ ಹಾಸನ್, ವಿಜಯ್, ಮಹೇಶ್ ಬಾಬು, ಪ್ರಭಾಸ್ ಟಾಪ್ 5 ಲಿಸ್ಟ್ನಲ್ಲಿದ್ದರೆ ಮೆಗಾಸ್ಟಾರ್ ಚಿರಂಜೀವಿ, ಮಮ್ಮೂಟಿ, ಧನುಷ್, ಪೃಥ್ವಿರಾಜ್ ಸುಕುಮಾರನ್, ನಾನಿ ಟಾಪ್ 10 ಪಟ್ಟಿ ಸೇರಿಕೊಂಡಿದ್ದಾರೆ. ಅಚ್ಚರಿ ಅಂದ್ರೆ ಬಹುತೇಕ ಈ ಎಲ್ಲಾ ಸೆಲೆಬ್ರಿಟಿಗಳ ಸಿನಿಮಾದಲ್ಲಿ ನಟ ತೇಜ ಬಾಲನಟನಾಗಿ ಮಿಂಚಿದ್ರು. ಇದೀಗ ಅವರೆಲ್ಲರನ್ನ ಹಿಂದಿಕ್ಕಿದ್ದಾರೆ. ಜನವರಿ ತಿಂಗಳಲ್ಲಿ ಅವರು ಅತಿ ಹೆಚ್ಚು ಹುಡುಕಲ್ಪಟ್ಟ ಸೌತ್ ಸ್ಟಾರ್ ಎನ್ನುವ ಖ್ಯಾತಿಗೆ ಭಾಜನರಾಗಿದ್ದಾರೆ. ಅಂದಹಾಗೆ ಒಬ್ಬ ಯುವ ನಟನಿಗೆ ಇದು ಗ್ರೇಟ್ ಅಚೀವ್ಮೆಂಟೇ ಸರಿ. ಅಷ್ಟಕ್ಕೂ ನಟ ತೇಜಾಗೆ ಇಂತಹ ಜನಪ್ರಿಯತೆ ರಾತ್ರೋರಾತ್ರಿ ಸಿಕ್ಕಿದ್ದಲ್ಲ. ಕಳೆದ 26 ವರ್ಷಗಳಿಂದ ಸಿನಿಮಾ ರಂಗದಲ್ಲಿದ್ದಾರೆ. ಎರಡನೇ ವಯಸ್ಸಿಗೆ ಬಣ್ಣ ಹಚ್ಚಿ ಬಾಲನಟನಾಗಿ ಮಿಂಚಿದ ತೇಜ ಚಿರಂಜೀವಿ, ವೆಂಕಟೇಶ್, ಪ್ರಭಾಸ್, ಮಹೇಶ್ ಬಾಬು, ಅಲ್ಲು ಅರ್ಜುನ್, ಪವನ್ ಕಲ್ಯಾಣ್, ಜೂನಿಯರ್ ಎನ್ಟಿಆರ್ ಸಿನಿಮಾಗಳಲ್ಲಿ ಚೈಲ್ಡ್ ಆರ್ಟಿಸ್ಟ್ ಆಗಿ ನಟಿಸಿದ್ದಾರೆ. ಚೂಡಲಾನಿ ಉಂದಿ ಚಿತ್ರದಿಂದ ಶುರುವಾದ ಸಿನಿ ಜರ್ನಿ ಈಗ ಹನುಮಾನ್ವರೆಗೂ ಬಂದು ನಿಂತಿದೆ. ಬಾಲನಟನಾಗಿ ಕೆರಿಯರ್ ಶುರು ಮಾಡಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ಗೆ ಬಣ್ಣ ಹಚ್ಚಿ ಜುಂಬಿ ರೆಡ್ಡಿ ಚಿತ್ರದಿಂದ ಹೀರೋ ಆದ ತೇಜ ಸಜ್ಜಾ ಹನುಮಾನ್ ಚಿತ್ರದಿಂದ ಸಂಚಲನ ಮೂಡಿಸಿದ್ದಾರೆ. ಲೀಡ್ ಹೀರೋ ಆಗಿ ನಟಿಸಿದ ಮೂರನೇ ಸಿನಿಮಾದಲ್ಲಿ ತನ್ನ ತಾಕತ್ತೇನು ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಇದೀಗ ಯುವ ನಟ ತೇಜ ಬರೀ ನಟನಲ್ಲ, ಬದಲಾಗಿ ಸೆನ್ಸೇಷನಲ್ ಸ್ಟಾರ್ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ.
ಇನ್ನು ಹನುಮಾನ್ ಚಿತ್ರಕ್ಕೆ ಬರೋದಾದ್ರೆ ತೇಜ ಸಜ್ಜಾ ಹಾಗೂ ಪ್ರಶಾಂತ್ ವರ್ಮಾ ಕಾಂಬಿನೇಷನ್ನಲ್ಲಿ ಬಂದಂತಹ ಒಂದು ಅಮೋಘ ಚಿತ್ರ ಹನುಮಾನ್. ಮಾರುತಿಯ ಕೃಪಾ ಕಟಾಕ್ಷದೊಂದಿಗೆ ಸೂಪರ್ ಹೀರೋ ಚಿತ್ರ ತೆರೆಗೆ ತಂದು ಸಿನಿಮಾ ಪ್ರೇಮಿಗಳಿಂದ ಸೈ ಎನಿಸಿಕೊಂಡ ಈ ಜೋಡಿ ಸಂಕ್ರಾಂತಿ ಸಮರದಲ್ಲಿ ಸ್ಟಾರ್ ಹೀರೋ ಸಿನಿಮಾಗಳ ಜೊತೆ ಪೈಪೋಟಿ ನಡೆಸಿ ಗೆಲುವಿನ ಗದ್ದುಗೆ ಏರಿ ಕುಳಿತರು. 40 ಕೋಟಿ ಖರ್ಚು ಮಾಡಿ ಪಿಕ್ಚರ್ ತೆಗೆದು 300 ಕೋಟಿ ಕಮಾಯಿ ಮಾಡುವ ಮೂಲಕ ಗಲ್ಲಾ ಪೆಟ್ಟಿಗೆನ ಶೇಕ್ ಮಾಡಿದ್ರು. ವರ್ಷದ ಆರಂಭದಲ್ಲಿ ಬಾಕ್ಸ್ ಆಫೀಸ್ನಲ್ಲಿ ಬಂಗಾರದಂತಹ ಬೆಳೆ ಬೆಳೆದ್ರು. ಇದೇ ಉತ್ಸಾಹದಲ್ಲಿ ಪ್ರಭು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ದಿನ ಜೈ ಹನುಮಾನ್ ಅಂತ ಹನುಮಾನ್ ಸೀಕ್ವೆಲ್ ಘೋಷಣೆ ಮಾಡಿದ್ರು. ಇದೀಗ ಇಡೀ ಪ್ಯಾನ್ ಇಂಡಿಯಾ ಹನುಮಾನ್ ಪಾರ್ಟ್ 2ಗಾಗಿ ಎದುರು ನೋಡ್ತಿದೆ.